Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಗಣೇಶ ಹಬ್ಬ, ಎಲ್ರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ನಾವಿವತ್ತು ನಮ್ಗೆಲ್ರಿಗೂ ರಜೆ ಇದೆ ಇವತ್ತು, ಕೆಲಸನೂ ರಜಾ, ಸಂಜೆ ಅವ್ರಿಗೆ ರಜಾ, ಹಾಗೆ ಮಕ್ಳಿಗೂ ರಜೆ ಇರೋದ್ರಿಂದ ಮನೆ ದೇವ್ರಿಗೆ ಹೋಗೋಣ ಅಂತ ತುಂಬ ದಿವಸದಿಂದ ಅನ್ಕೊತಾ ಇದ್ವಿ. ಹಾಗಾಗಿ ಇವತ್ತು ಹೋಗೋಣ ಅಂತ ಅಂದ್ಬಿಟ್ಟು ಶನಿವಾರ, ಮನೆ ದೇವ್ರ ವಾರ ಕೂಡ ಶನಿವಾರನೇ, ಬಟ್ ರಜಾ ಇದೆ. ಟೈಮಿಂಗ್ಸ್ ಅಡ್ಜಸ್ಟೇ ಮಾಡೋಕ್ಕಾಗ್ತಿರಲಿಲ್ಲ, ಅದಕ್ಕೆ ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಾನು ನಿಮ್ಮನ್ನ ಕೂಡ ಕರ್ಕೊಂಡು ಹೋಗ್ತೀನಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವಾಗ ಟೈಮ್ ಒಂದು ಎಂಟು ಗಂಟೆ ಆಗ್ತಾ ಇದೆ, ಇವಾಗ ಹೊರಡ್ತಾ ಇದ್ದೀವಿ. ಹಾಗೆ ಮನೆಯಲ್ಲಿ ಕೂಡ ಸಂಜೆ ಅವರೇನೆ ಪೂಜೆ ಮಾಡಿದ್ದಾರೆ. ಇವಾಗ ಪೂಜೆ ಐಟಮ್ ಎಲ್ಲ ತಗೊಂಡು ಹೊರಡಬೇಕು. ಹಾಗೆ ಕರೆಂಟ್ ಹೋಗ್ಬಿಡ್ತು ಮನೆ ಹತ್ರ ಇವಾಗ ಜಸ್ಟ್. ಫ್ರೆಂಡ್ಸ್, ನಾವಿವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಒಂದು ಎಂಟು ಕಾಲಷ್ಟೊತ್ತಿಗೆ ಮನೆ ಬಿಟ್ವಿ ಅಂತಲೇ ಹೇಳ್ಬೋದು. ನಾವು ಒಂದು ಆರು ಗಂಟೆ ಅಷ್ಟೊತ್ತಿಗೆಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ವಿ. ಬಟ್ ಎದ್ದು ಸ್ನಾನ ಎಲ್ಲ ಮಾಡಿ ಎಲ್ಲರೂ ರೆಡಿಯಾಗಿ ಮನೇಲಿ ಪೂಜೆ ಎಲ್ಲ ಮಾಡಿ ಹೊರಡೋಷ್ಟೊತ್ತಿಗಂತೂ ಎಂಟು ಕಾಲು ಆಗೇ ಹೋಯಿತು. ಸರಿ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ನನಗದು ಐಡಿಯಾನೇ ಬಂದಿಲ್ಲ. ಹೆಂಗೋ ಲೇಟಾಗಿತ್ತು, ಒಂದು ಸ್ವಲ್ಪ ಚಿತ್ರಾನ್ನನೋ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡ್ರು. ಏನು ಗೊತ್ತಾ, ಬೆಳಗ್ಗೆ ಹೊತ್ತು ಅನ್ನ ಯಾರು ತಿಂತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಮಾಡ್ಕೊಂಡಿಲ್ಲ ಅಂದಾಗ. ಆಮೇಲೆ ಹೇಳ್ತಾಯಿದ್ರು ಮಾಡ್ಕೊಂಡು ಬಂದಿದ್ದರೆ ತಿಂತಾಯಿದ್ವಿ ಅಂತ. ಹಾಗೆ ನಮ್ಮ ಮನೆ ಹತ್ರ ನೋಡ್ಬೋದು ನೀವು, ಪ್ರತಿಯೊಂದೂ ಹತ್ರನೇ ಸಿಗುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ, ಇಲ್ಲೆಲ್ಲ ಹಬ್ಬಕ್ಕೆ ಬಾಳೆಕಂಬ ಆಗಿರ್ಬೋದು, ಹೂವು ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್. ಇಂಥದ್ದು ಸಿಗಲ್ಲ ಅಂತ ಅನ್ನಂಗಿಲ್ಲ. ಅದು ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನಮ್ಮ ಮನೆ ಹತ್ರ ಎಲ್ಲ ಹತ್ರನೇ ಸಿಗುತ್ತೆ, ತುಂಬ ದೂರ ಹೋಗಿ ಹುಡ್ಕೊಂಡು ತೊಗೊಂಬರ್ಬೇಕು ಅನ್ನೋಂಥದ್ದು ಏನಿಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ರಾಜ್ಕುಮಾರ್ ಅವರ ಸ್ಟ್ಯಾಚು, ಇದು ಕಟ್ಟಿಸಿ ತುಂಬ ವರ್ಷನೇ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಅವಾಗವಾಗ ಅಲ್ಲಿ ಫಂಕ್ಷನ್ ಎಲ್ಲ ಮಾಡ್ತಾರೆ. ಒಬ್ಬರು ಸೆಕ್ಯೂರಿಟಿನೂ ಕೂಡ ಅಲ್ಲೇ ಇಟ್ಬಿಟ್ಟಿದ್ದಾರೆ ಒಬ್ರನ್ನ, ಅದನ್ನೆಲ್ಲ ನೀಟ್ ಮಾಡಿ ದೀಪ ಹಚ್ಚಿ ಎಲ್ಲ ಮಾಡೋದಕ್ಕೆ. ಹಾಗೆ ನಾವಿವಾಗ ಹೋಗ್ತಾ ಇದ್ದೀವಿ. ರೋಡಲ್ಲೆಲ್ಲ ಗಣೇಶನ ಕೂರಿಸಿದ್ರು, ನೋಡ್ತಾ ಇರ್ಬೋದು. ಹಾಗೆ ಪ್ರಸಾದ ಮಾಡ್ತಾಯಿದ್ರು. ಅದೇ ಅಂತ ಇದೆ, ಆ ಕಡೆಯಿಂದ ಬರ್ತೀವಿ ಮಾಡಿಡ್ರಪ್ಪ ಅಂತ ಅಂದ್ಬಿಟ್ಟು ಅಂತ ಇದ್ದೆ. ಹಾಗೆ ನೀವೆಲ್ಲ ಹಬ್ಬನ ಯಾವ ಥರ ಆಚರಿಸಿದ್ರಿ ಅಂತ ಅಂದ್ಬಿಟ್ಟು ಹೇಳಿ. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಕೃಷ್ಣ ಜನ್ಮಾಷ್ಟಮಿ ಎರಡು ಮಾಡಿದ್ರೆ ಅಷ್ಟೇ. ಬೇರೆ ಟೈಮಲ್ಲಿ ಬೇರೆ ಯಾವುದೇ ಹಬ್ಬ ಆದ್ರೂ ನಾರ್ಮಲ್ ಪೂಜೆ ಒಂದು ಮಾಡ್ಕೊತೀವಿ ಅಷ್ಟೇ. ಹಾಗೆ ಬಸ್ಗಳ ಹತ್ರ ಅಂತೂ ತುಂಬ ರಶ್ಶು, ಜನಗಳಿಗೆಲ್ಲ ಡಬ್ ಡಬಲ್ ಧಮಾಕ ಅಲ್ವಾ.
ರಜಾ ಇತ್ತು ಶನಿವಾರ ಭಾನುವಾರ, ಹಾಗಾಗಿ ಅವರೆಲ್ಲರೂ ಊರುಗಳ ಕಡೆ ಹೋಗ್ತಾಯಿದ್ರು. ತುಂಬ ಜನ ಹಳ್ಳಿಗಳಿಂದ ಬಂದು ಕೆಲಸ ಎಲ್ಲ ಮಾಡಿಕೊಂಡು ಜೀವನ ನಡೆಸ್ತಾ ಇರ್ತಾರಲ್ವ. ಹಾಗೆ ಇಲ್ಲಿ ನೋಡಿ, ಪಾಪ ಈ ಟೋಲ್ ಹತ್ರ ಅಂಕಲು ಹೂವು ಮಾರ್ತಾ ಇದ್ದಾರೆ. ಅದು ಗಾಡಿ ಮೂವ್ ಆಗಲೇಬೇಕು, ನಿಲ್ಲಂಗಿಲ್ಲ. ಹಾಗಾಗಿ ಗಾಡಿ ಜೊತೆಗೆ ಅವರು ನಡ್ಕೊಂಡು ಹೋಗ್ತಾಯಿದ್ರು. ಇಲ್ಲೇನಾಗಿತ್ತಪ್ಪ ಅಂತಂದರೆ ನಮ್ಮದು ಅದು ಫಾಸ್ಟ್ ಆಗಿದೆಯಲ್ಲ, ಅದು ವರ್ಕ್ ಆಗ್ತಾ ಇರಲಿಲ್ಲ, ಯಾಕೋ ಅಮೌಂಟ್ ತಗೋತಾ ಇರಲಿಲ್ಲ. ಅದಕ್ಕೆ ಅಲ್ಲಿ ಹೋಗಿ ವಿಚಾರಿಸೋಣ ಅಂತ ಹೋಗ್ತಾಯಿದ್ರು. ನಾವು ಅಲ್ಲೇ ಕೂಡ ಮಾಡಿಸಿದ್ದು, ಅದು ಫಾಸ್ಟಾಗಿ ಮಾಡಿಸ್ಬೇಕು ಅಂತ ಅಂದಾಗ ಅದನ್ನೇ ಕೇಳ್ತಾಯಿದ್ರು.
ಇದು ಅಂಡ್ ಈಗ ಕಳ್ಳಿ ಮತ್ತೆ ಕಳ್ಳನ ಬಗ್ಗೆ ಅಲ್ಲ, ಶುದ್ಧವಾದ ಗಾಳಿ ಬಗ್ಗೆ ಮಾತನಾಡೋಣ ಬನ್ನಿ.
ಇನ್ನೊಂದು ಯಾವುದೋ ಆ್ಯಪ್ ಇದೆ, ಅಲ್ಲಿಂದ ಅಮೌಂಟ್ ಹಾಕಿ ಆವಾಗ ಬೇಗ ತೊಗೊಳುತ್ತೆ ಅಂತ ಅಂದ್ಬಿಟ್ಟು ಏನೋ ಹೇಳ್ತಾಯಿದ್ರು.
ಏನಾಗಿದೆ, ಬೆಂಗಳೂರಿನಲ್ಲಿ ಮತ್ತೆ ಮತ್ತೆ ಏನು ಮಳೆ ಬಿದ್ದಿದೆಯೋ ಈ ಬಾರಿ ಎಷ್ಟು ಎಕ್ಸ್ಪೆಕ್ಟ್ ಮಾಡಲಾಗಿತ್ತೋ ಅದಕ್ಕಿಂತ ಜಾಸ್ತಿ ಮಳೆ ಏನು ಬಿದ್ದಿದೆಯೋ ಅದರಿಂದ ನಾವು ನೀವು ಉಸಿರಾಡ್ತಾ ಇರುವಂತಹ ಗಾಳಿ ಸ್ವಚ್ಛವಾಗಿರುವಂತಹದ್ದು ಒಂದು. ಎರಡನೇ.
ಸೊ ನೋಡಿ, ರೇಡಿಯೋದಲ್ಲಿ ನೀವು ಕೇಳಿದ್ರಲ್ಲ ಖುಷಿ ವಿಚಾರ ಏನಪ್ಪ ಅಂತಂದರೆ ಮಳೆ ಜಾಸ್ತಿ ಬಂದಿರೋದ್ರಿಂದ ಪೊಲ್ಯೂಷನ್ ಕಡಿಮೆ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಹಾಗೆ ನಾವಿವಾಗ ಇಲ್ಲಿ ಹೋಟೆಲಲ್ಲಿ ಟಿಫನ್ಗೆ ಅಂತ ನಿಲ್ಲಿಸಿದ್ವಿ. ಬಟ್ ಹೇಳಬೇಕಂದ್ರೆ ಟಿಫನ್ ಅಷ್ಟೊಂದು ಏನು ಚೆನ್ನಾಗಿರಲಿಲ್ಲ. ನೋಡಿ ಅಲ್ಲಿ ಸಂಜೆಯವ್ರು ಪೂರಿ ತೊಗೊಂಡ್ರು, ಅದು ಎಣ್ಣೆನೇ ಇದಾಗಿಲ್ಲ, ಅವರು ತೆಗ್ದೇ ಇಲ್ಲ, ಎಣ್ಣೆನ ಹಂಗಂಗೆ ಕೊಟ್ಬಿಟ್ಟಿದ್ದಾರೆ. ಅದು ತಳದಲ್ಲಿ ಇದ್ದಿದ್ದು ಪೂರಿ ಅನಿಸುತ್ತೆ. ನನಗೆ ಕೊಟ್ಟಿದ್ದಿದ್ದು ಪೂರಿ ಚೆನ್ನಾಗಿತ್ತು. ಆಮೇಲೆ ನನ್ನ ಮಗಳು ಹೇಳ್ತಾ ಇದ್ಲು, ಅದಕ್ಕೆ ಪೂರಿ ತೊಗೋಬಾರ್ದು ಬೆಳಿಗ್ಗೆ ಬೆಳಿಗ್ಗೆನೆ ಅಂತ ಅಂದ್ಬಿಟ್ಟು. ಹಾಗೆ ನಾನು ಯಾವಾಗ್ಲೂ ರೈಸ್ ಐಟಮ್ನ ಆರ್ಡ್ರ್ ಮಾಡ್ಕೊತೀನಿ, ಬಟ್ ಇವತ್ತು ಇರಲಿ ನೋಡೋಣ ಪೂರಿ ತಿನ್ನೋಣ ಅಂತ ತೊಗೊಂಡೆ. ಬಟ್ ನನಗೆ ಕೊಟ್ಟಿದ್ದು ಚೆನ್ನಾಗಿತ್ತು. ಆಮೇಲೆ ಅವರು ಅದನ್ನು ವಾಪಸ್ ಕೊಟ್ಬಿಟ್ಟು ರೈಸ್ ಹೇಳಿದ್ರು. ಅವರು ರೈಸ್ ಬೆಳಗ್ಗೆ ಹೊತ್ತು ಅಷ್ಟಾಗಿ ತಿನ್ನೋದಿಲ್ಲ, ಹಾಗಾಗಿ ಪೂರಿನ ಅವ್ರಿಗೆ ಕೊಟ್ಟು ಮತ್ತು ನಾನು ರೈಸ್ ತೊಗೊಂಡು ತಿಂದೆ. ಕೊನೆಗೆ ನನಗೆ ರೈಸ್ ಬಂತು, ಅವ್ರಿಗೆ ಪೂರಿ ಹೋಯಿತು. ಈಗ ಮಕ್ಕಳು ದೋಸೆ ಆರ್ಡ್ರ್ ಮಾಡ್ಕೊಂಡಿದ್ದಾರೆ. ನೋಡಿ, ಮನೇಲಿ ಮಾಡಿಕೊಟ್ರೆ ಮಾತ್ರ ದೋಸೆನಾ ಅಂತಾರೆ, ಅದೇ ಹೋಟೆಲ್ಗೆ ಹೋದರೆ ದೋಸೆನೇ ಆರ್ಡ್ರ್ ಮಾಡ್ತಾರೆ. ನೋಡಿ, ಅವರು ವಾಪಸ್ ಕೊಟ್ಬಿಟ್ಟು ರೈಸ್ ತೊಗೊಂಡ್ರು. ನಾವಿವಾಗ ಚೋಳೂರು ಹತ್ರ ಇದ್ದೀವಿ. ಇಲ್ಲೆಲ್ಲ ಏನಪ್ಪ ಅಂತಂದರೆ ಇಲ್ಲೂ ಅಷ್ಟೇ ಸಂತೆ ಎಲ್ಲ ಆಗುತ್ತೆ. ಮತ್ತು ಅಂಗಡಿಗಳು ನೋಡಿ, ಹಬ್ಬ ಇತ್ತಲ್ಲ ಹಾಗಾಗಿ ಇದು ಎಂಥದ್ದು ಬಳೆಗಳು ಮತ್ತು ಈ ಕನ್ನಡಿ ಇದೆಲ್ಲನೂ ಕೂಡ ಬಾಗ್ನಕ್ಕೆಲ್ಲ ಇಟ್ಕೊಡ್ತಾರೆ ನೋಡಿ. ಆ ಥರ ನೋಡಿ ರೋಡ್ ಸೈಡಲ್ಲೇ ಹಾಕ್ಕೊಂಡು ವ್ಯಾಪಾರನ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟು ರೋಡ್ ಸೈಡಲ್ಲೇ ಹಳ್ಳಿಗಳ ಕಡೆ ಈ ಸಂತೆ ಅದೆಲ್ಲ ಅಂತಂದರೆ ಅಲ್ಲಲ್ಲೇ ನಡೆಯುತ್ತಲ್ವ, ಚೆನ್ನಾಗಿರುತ್ತೆ ಸಂತೆಗಳೆಲ್ಲ ನೋಡೋದಕ್ಕೆ. ಬಟ್ ನಾವು ಅಷ್ಟೊಂದೆಲ್ಲ ಹೋಗಿಲ್ಲ ಆ ಥರದಕ್ಕೆಲ್ಲ. ಯಾವಾಗಲಾದ್ರು ಒಂದ್ಸರಿ ಆ ದೇವಸ್ಥಾನಕ್ಕೆ ಹೋಗುವಾಗ ಯಾವುದೋ ವಾರಗಳಲ್ಲಿ ನಡೆಯುತ್ತೆ. ಹಾಗೆ ಇವಾಗ ನಾವು ಮನೆ ದೇವ್ರ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದಿರೋದು ನಲ್ಲೂರು ಅಂತ ಅಂದ್ಬಿಟ್ಟು ಈ ಗುಬ್ಬಿ ಸೈಡ್ ಬರುತ್ತೆ ನೋಡಿ, ಅಲ್ಲಿರೋದು ನಲ್ಲೂರು ರಂಗನಾಥ ಸ್ವಾಮಿ ಅಂತ ಅಂದ್ಬಿಟ್ಟು ಮನೆ ದೇವರು. ಹಾಗಾಗಿ ಅಲ್ಲಿಗೆ ಹೋಗಿದ್ದೀವಿ. ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅದಾದಮೇಲೆ ನಾವು ಗೊರವನಹಳ್ಳಿ ಕೂಡ ಹೋಗಿದ್ವಿ. ಇನ್ನೇನು ಇಲ್ಲಿ ತನಕ ಬಂದಿದ್ದೀವಲ್ಲ, ಇಲ್ಲಿಂದ ಸ್ವಲ್ಪ ದೂರ ಹತ್ತಿರ ಆಗುತ್ತೆ, ನಡಿ ಹೋಗೋಣ ಅಂತಂದ್ಬಿಟ್ಟು. ಹಾಗೆ ನೋಡಿ, ಇದು ನಮ್ಮ ಕಾರು.
ಸೆಕೆಂಡ್ಸ್ ಕಾರೇನೆ, ಬಟ್ ಮೇಂಟೈನ್ ಮಾಡಿರೋದಕ್ಕೆ ಒಂದು ಸ್ವಲ್ಪ ಇವಾಗೆಲ್ಲ ರಿಪೇರಿ ಎಲ್ಲ ಮಾಡಿಸಿ ಮೇಂಟೈನ್ ಮಾಡಿದ್ದಾರೆ. ಹೊಸ ಕಾರ್ ತೊಗೊತೀನಿ ಅಂತಾರೆ, ಬಟ್ ನಮಗಿವಾಗ ಕಾರಿನ ಅವಶ್ಯಕತೆಗಿಂತ ಬೇರೆ ಅವಶ್ಯಕತೆಗಳಿಗೆ ದುಡ್ಡನ್ನ ಹೊಂದಿಸೋ ಅವಶ್ಯಕತೆ ಇರೋದ್ರಿಂದ ಕಾರೆಲ್ಲ ಹೊಸ ತೊಗೊಂಡು ಅದಕ್ಕೆ ಲೋನ್ ಕಟ್ಕೊಂಡು ಅದೆಲ್ಲ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ. ಹಾಗೆ ನೋಡಿ, ದೇವರಿಗೆ ಈ ಥರ ಅಲಂಕಾರನ ಮಾಡಿದ್ದಾರೆ. ಹಾಗೆ ಇಡ್ಗಾಯಿ ಹೊಡಿಬೇಕು ಅಂತ ಹೇಳಿದ್ದಕ್ಕೆ ಕರ್ಪೂರನ ಹಚ್ಚಿ ಕೊಟ್ಟಿದ್ದರು. ಚಿಕ್ಕ ದೇವಸ್ಥಾನ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಎಲ್ಲರ ಮನೆ ದೇ ಮನೆ ದೇವರು ಕೂಡ ಇದೇ ಥರ ಇರುತ್ತೆ. ಈ ಹಳ್ಳಿಗಳ ಕಡೆ ಎಲ್ಲ ಹೋದರೆ ಸೇಮ್ ಇದೇ ಥರ ಇರುತ್ತೆ. ಹಾಗೆ ಇದು ನನ್ನ ಮಗಳು, ಚಿಕ್ಕ ಮಗಳು ಹಾರಿಕಾ, ಅವಳು ಇವಾಗ ಸೆಕೆಂಡ್ ಪಿ ಯು ಓದ್ತಾ ಇದ್ದಾಳೆ, ನೆಕ್ಸ್ಟು ಮತ್ತು ಡಿಗ್ರಿಗೆ. ಹಾಗೆ ನನ್ನ ದೊಡ್ಡ ಮಗಳಿಗೆ ಈಗ ಫೈನಲ್ ಇಯರ್ ಡಿಗ್ರಿ ಅವಳು ಈ ಸರಿ. ಹಾಗೆ ನೋಡಿ, ದೇವರಿಗೆ ಈ ಥರ ಅಲಂಕಾರನ ಮಾಡಿದ್ದಾರೆ. ಬರ್ತಾಯಿದ್ರು ಜನಗಳು ಅಷ್ಟೇ. ಈ ಶ್ರಾವಣದಲ್ಲಿ ತುಂಬ ಜನ ಬರ್ತಾರೆ. ಶ್ರಾವಣ ಶನಿವಾರ ಮನೆ ದೇವ್ರ ವಾರ. ಅದಾದಮೇಲೆ ನೋಡಿ ಆಚೆ ನಿಂತ್ಕೊಂಡು ಸುಮ್ಮನೆ ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ನೋಡಿ, ಇಷ್ಟೇ ದೇವಸ್ಥಾನ ಇರೋದು. ಅದು ಮುಗಿಸ್ಕೊಂಡು ನಾವು ಹೊರಟ್ವಿ. ತುಂಬ ದಿವಸದಿಂದ ಅನ್ಕೊತಾ ಇದ್ವಿ ಮನೆ ದೇವ್ರಿಗೆ ಹೋಗಬೇಕು ಹೋಗಬೇಕು ಅಂತ ಅಂದ್ಬಿಟ್ಟು. ಶ್ರಾವಣ ಶನಿವಾರ ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ವಿ, ಬಟ್ ಅದು ಆಗಿರಲಿಲ್ಲ. ಹಾಗಾಗಿ ಇವಾಗ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ನೋಡಿ, ಹಳ್ಳಿಯಿಂದ ಅಲ್ಲಲ್ಲೇ ಅಕ್ಕಪಕ್ಕದಲ್ಲೇ ಇರ್ತಾರಲ್ಲ ಅವರೆಲ್ಲ ಕೂಡ ಬರ್ತಾರೆ. ಹಾಗೆ ನಾವು ಏನು ಇದನ್ನು ಊಟ ಹಾಕ್ಸ್ತಾರಲ್ಲ ವರ್ಷಕ್ಕೊಂದ್ಸರಿ ಮನೆ ದೇವರಿಗೆ ಪೂಜೆ ಎಲ್ಲ ಮಾಡಿಸಿ ಮತ್ತು ಮರಿ ಎಲ್ಲ ಕಟ್ ಮಾಡಿ ಅದೆಲ್ಲ ಊಟ ಹಾಕ್ಸ್ತಾರಲ್ಲ, ಅದನ್ನು ಈ ಮುಂಚೆ ಎಲ್ಲ ಇಲ್ಲೇ ಬಂದು ಮಾಡ್ತಾಯಿದ್ವಿ. ಬಟ್ ಇವಾಗ ಈ ಊರಲ್ಲಿ ಮಾಡೋಂಗಿಲ್ಲ, ಏನೋ ಒಂದು ಸರಿ ಗಲಾಟೆ ಆಯ್ತಂತೆ, ಬೇರೆ ಯಾರೋ ಬಂದು ಅಡುಗೆ ಎಲ್ಲ ಮಾಡುವಾಗ ಏನೋ ಗಲಾಟೆ ಮಾಡಿದ್ರಂತೆ, ಹಾಗಾಗಿ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಒಂದು ಎರಡು ಮೂರು ವರ್ಷದಿಂದ ಅಂತೂ ಇಲ್ಲಿ ಮಾಡೋದಕ್ಕೆ ಬಿಡ್ತಾಯಿಲ್ಲ. ಹಾಗಾಗಿ ನಾವು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಇನ್ನೊಂದು ಬೇರೆ ಕಡೆ ಹೋಗಿ ಅಲ್ಲಿ ಮಾಡ್ತೀವಿ. ಹಾಗೆ ನಾವು ಬೇರೆ ದೇವ್ರನ್ನ ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ಮನೆ ದೇವ್ರಿಗೆ ಆದಷ್ಟು ವರ್ಷಕ್ಕೆ ಒಂದ್ಸರಿ ಆದ್ರೂ ಮನೆಯಿಂದ ಯಾರಾದರೂ ಹೋಗಿ ಪೂಜೆನ ಮಾಡಿಸ್ಕೊಂಬರ್ಬೇಕು. ಯಾಕೆ ಅಂತಂದರೆ ಮನೆ ದೇವರು ಕೈ ಬಿಟ್ಬಿಟ್ರೆ ತುಂಬ ಕಷ್ಟ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಹಾಗಾಗಿ ನೀವು ಅಷ್ಟೇ ನಿಮ್ಮ ಮನೆ ದೇವರು ಯಾವ ಯಾವುದಿರುತ್ತೋ ಅದಕ್ಕೆ ವರ್ಷಕ್ಕೆ ಒಂದ್ಸರಿ ಫ್ಯಾಮಿಲಿ ಸಮೇತನೋ ಅಥವಾ ಯಾರ ಕೈಲಾಗುತ್ತೋ ಅವರು ಹೋಗಿ ಪೂಜೆನ ಮಾಡಿಸ್ಕೊಂಬರೋದು ತುಂಬ ಒಳ್ಳೆಯದು.
ಫ್ರೆಂಡ್ಸ್, ಇವಾಗ ನಾವು ಮನೆ ದೇವ್ರ ಪೂಜೆ ಮುಗಿಸ್ಕೊಂಡು ನಮ್ಮ ಮನೆ ಕಡೆ ಈಗ ಹೊರಟಿದ್ದೀವಿ. ಹಾಗೆ ಗೊರವನಹಳ್ಳಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಂತ ಇದ್ದಾರೆ. ನೋಡೋಣ ಇಲ್ಲಿಂದ ಎಷ್ಟು ಅವರ್ ಆಗುತ್ತೆ ಅಂತ. ಇಲ್ಲಿಂದ ಒಂದು ಸ್ವಲ್ಪ ಹತ್ರನೇ ಆಗುತ್ತಲ್ಲ, ಹಾಗಾಗಿ ಟಿಫನ್ ಎಲ್ಲ ತಿನ್ಕೊಂಡು ಬಂದಿದ್ದೀವಿ. ಊಟದ ಟೈಮಿಗೆ ಮನೇಲಿ ಹೋಗ್ತೀವಿ, ಇಲ್ಲ ಅಂದರೆ ಮತ್ತೆ ಸಂಜೆ ಅವ್ರು ಪೇ ಮಾಡಿ ಕೊಡಿಸ್ತಾರೆ ಅಲ್ಲಪ್ಪ.
ಇಲ್ಲಿ ಫ್ರೀ ಐತೆ ಸರ್ ಊಟ.
ಊಟ ಹಾಕ್ತಾರ ಅಲ್ಲಿ? ಆದರೆ ಅಲ್ಲಿ ಇವತ್ತು ರಶ್ ಎಲ್ಲ ಇದ್ರೆ ತಿನ್ನೋಕ್ಕಾಗಲ್ಲಲ್ಲ, ಟೈಮ್ ಜಾಸ್ತಿ ಆಗ್ಬಿಡುತ್ತೆ.
ಮತ್ತೇನು ರಶ್ ಇರಲ್ಲ.
ಹಾಗೆ ನಾನಿವಾಗ ಕಾಯಿ ತಿಂತಾ ಇದ್ದೀನಿ. ಏನಪ್ಪ ಅಂತಂದರೆ ಅದರದ್ದೇ ಒಂದು ಚಿಪ್ಪು ಚಿ ಸಿಕ್ತು ಚಿಕ್ಕದು, ಅದರಿಂದನೇ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಪೀಸ್ ಪೀಸ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಸೊ ಚೆನ್ನಾಗಿರುತ್ತಲ್ವ ಈ ಥರ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಗ ಕಾಯಿ ತಿನ್ನೋದು, ಅದೆಲ್ಲ ನನಗೂ ಕೂಡ ಇಷ್ಟ. ಹಾಗೆ ಇವಾಗ ನೋಡಿ ಇಲ್ಲಿ ಎಷ್ಟು ತೆಂಗಿನ ಮರ, ಎಷ್ಟು ಅಡಿಕೆ ಮರ. ಈ ತುಮಕೂರು ಸೈಡೆಲ್ಲ ಅಂತಂದರೆ ಇದೇನೇ ಬೆಳೆ ಜಾಸ್ತಿ. ಆಮೇಲೆ ಕೊಬ್ಬರಿಗಳು ಅಷ್ಟೇ, ಲಾಟ್ ಲಾಟು ಕೊಬ್ಬರಿಗಳನ್ನ ನೋಡಿ ಈ ಥರ ಎಲ್ಲ ಮಾಡೋದಕ್ಕೆ ಗುಡ್ಡೆ ಮಾಡಿಬಿಟ್ಟಿರ್ತಾರೆ. ಬಟ್ ಅದು ಸಿಪ್ಪೆ ಅನಿಸುತ್ತೆ, ಅವರು ಸುಲ್ದಿ ಹಾಕಿರೋದು, ಅದನ್ನು ಕೂಡ ಸೇಲ್ ಮಾಡ್ತಾರೆ ಅನಿಸುತ್ತೆ. ಹಾಗೆ ನಾವಿವಾಗ ಗೊರವನಹಳ್ಳಿ ಹತ್ರ ಬಂದಿದ್ದೀವಿ. ಇಲ್ಲೂ ಅಷ್ಟೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಒಂದೇ ಪ್ರಸಾದನೂ ಸಿಗುತ್ತೆ. ಹೋದ್ವಿ, ರಶ್ ಏನಿರಲಿಲ್ಲ, ಹಾಗಾಗಿ ಅಲ್ಲೇ ಊಟ ಮಾಡಿಕೊಂಡು ಹೋದ್ವಿ. ಇಲ್ಲ ಹೊರ್ಗಡೆ ಊಟ ಮಾಡಬೇಕಿತ್ತು. ದೇವಸ್ಥಾನದಲ್ಲಿ ಪ್ರಸಾದನೇ ಸಿಗುತ್ತೆ ಅಲ್ವಾ. ನಾವಂತೂ ಬಂದೇ ಇಲ್ಲ ಅನಿಸುತ್ತೆ ಫ್ಯಾಮಿಲಿ ಸಮೇತ. ಇದೇ ಫಸ್ಟು ಗೊರವನಹಳ್ಳಿಗೆ ಬರ್ತಾ ಇರೋದು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು ಸಂಜಯ್ ಅವರು. ಯಾಕಪ್ಪ ಅಂತಂದರೆ ಈ ಮಕ್ಕಳು ಚಿಕ್ಕವರಿದ್ದಾಗಲೂ ಕಷ್ಟ, ಒಂಥರ ಕಷ್ಟ, ದೊಡ್ಡವರಾದ್ಮೇಲೆ ಇನ್ನೊಂದು ಥರ ಕಷ್ಟ. ಅದರಲ್ಲೂ ಮನೆಯಲ್ಲಂತೂ ಹೆಣ್ಮಕ್ಳಿದ್ರೆ ಡೇಟ್ಗಳೆಲ್ಲ ಹೊಂದ್ಸೋದೇ ಇನ್ನೂ ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿ ಕಮಲಮ್ಮ ಅವರ ಅವ್ರನ್ನ ಒಂದು ಇದು ಮಾಡಿದ ಬೃಂದಾವನ ಥರ ಮಾಡಿದಾರಲ್ಲ, ಅಲ್ಲೂ ಕೂಡ ಬಂದು ನಮಸ್ಕಾರ ಮಾಡಿಕೊಂಡು ಹೋದ್ವಿ. ಹಾಗೆ ಇವಾಗ ನಾವಿಲ್ಲಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಅನ್ನ ಸಾರು ಮತ್ತು ಮಜ್ಜಿಗೆ ಪಾಯಸ, ಪೊಂಗಲ್ ಮಾಡಿದರು, ಪಾಯಸ ಅಲ್ಲ. ಹಾಗೆ ಇಲ್ಲಿ ತಟ್ಟೆ ಮತ್ತು ಲೋಟ ಎಲ್ಲ ಇಟ್ಟಿರ್ತಾರೆ, ನಾವೇ ಎತ್ಕೊಂಡೋಗಿ ಕುತ್ಕೊಬೇಕು. ಹಾಗೆ ನಾವೇ ತೊಳೆದು ಕೂಡ ಇಡಬೇಕು. ಅವ್ರಿಗೂ ಒಂದು ಸ್ವಲ್ಪ ಏನು ಕೆಲಸದವ್ರನ್ನ ಇಡೋ ಅವಶ್ಯಕತೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಈ ಪಾಲಿಸಿನೂ ಅಂತಲೇ. ಯಾಕಪ್ಪ ಅಂತಂದರೆ ತೊಗೊಂಡೋಗಿ ತೊಗೊಂಡೋಗಿ ಹಾಕ್ಬಿಡ್ತಾರೆ, ತೊಳೆಯೋದಕ್ಕೆ ಅವರೇ ಪಾಪ ಕೆಲಸದವ್ರನ್ನೆಲ್ಲ ಇಡಬೇಕಾಗತ್ತೆ. ಹಾಗಾಗಿ ಇದು ಚೆನ್ನಾಗಿದೆ ಸಿಸ್ಟಮು ಅಂತಲೇ ಹೇಳ್ಬೋದು.
ಯಾರಮ್ಮ ಕೊಟ್ಟಿದ್ದು? ಯಾರ ನಿಮ್ಮ ಅಪ್ಪನ ಕೈಯಲ್ಲಿ ಕೊಟ್ರಂತೆ?
ಪುರೋಹಿತರು ಕೊಟ್ಟಿದ್ದಮ್ಮ ನಿಜವಾಗ್ಲೂ ಎರಡು ಕಾಯಿನ್ ಕೊಟ್ಟರು ಅಲ್ಲೋಡಲ್ಲಿ.
ಯಾರು ಕೊಟ್ಟಿದ್ದು?
ಪುರೋಹಿತರು
ಯಾರೋ ಪುರೋಹಿತರು ಕೊಟ್ರಂತಪ್ಪ.
ಎಲ್ಲ ನಿಮ್ಮ ಮನೆಯವರು ಅಂದ್ರೆ ಹಿಂಗೆ ತಿರುಗ್ದೆ, ಇಲ್ಲ ಇಲ್ಲ ಅಲ್ಲಿ ಮುಂದೆ ಹೋಗೋರೆ, ಎರಡು ಕಾಯಿನ್ ಕೊಟ್ಟರು, ತಗೊಳ್ಳಿ ಹಿಡ್ಕೊಳ್ಳಿ ಜೋಡಿ ಕಾಯಿನ. ಇಲ್ಲ ಕಾರ್ನರ್ ನಿಂತಿದೆ.
ಹಾಗೆ ಇವಾಗ ಎರಡು ದೇವಸ್ಥಾನನೂ ದರ್ಶನ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟಿದ್ದೀವಿ. ರಜಾ ಇದ್ದರೆ ಆಲ್ಮೋಸ್ಟು ನಾನು ಮನೆಯಲ್ಲಿ ಕ್ಲೀನಿಂಗು ಅದು ಇದು ಅಂತಲೇ ಕಾಲ ಕಳೆದ್ಬಿಟ್ಟಿರ್ತೀನಿ. ಟೈಮ್ ಹೆಂಗೆ ಹೋಗುತ್ತೆ ಅಂತಲೂ ಕೂಡ ಗೊತ್ತಾಗೋದಿಲ್ಲ.
ಸಂಡೇ ಟೈಮಲ್ಲಂತೂ ಸಂಡೇ ಅಂತ ಒಂದು ವಾರ ವೆಯ್ಟ್ ಮಾಡೋದಷ್ಟೇ, ಭಾನುವಾರ ಭಾನುವಾರ ಅಂತ. ಅದು ಹಿಂಗೆ ಬಂದು ಹಂಗೆ ಹೋಗ್ಬಿಟ್ಟಿರುತ್ತೆ. ಮನೆ ಕೆಲಸದಲ್ಲೇ ಸಂಡೇ ಮುಗ್ದೋಗಿರುತ್ತೆ ಕೆಲಸದವ್ರಿಗಂತೂ, ಕೆಲಸಕ್ಕೆ ಹೋಗೋರಿಗೆ. ಹಾಗೆ ಇವಾಗ ಇಲ್ಲಿ ಬರ್ತಾ ಜೋಳ ನೋಡಿದ್ವಿ. ಇದು ಅಷ್ಟೇ, ಇದು ತುಂಬ ರೋಡ್ ಸೈಡಲ್ಲೆಲ್ಲ ತುಂಬ ಜನ ಈ ಥರ ಏನೋ ಸುಡೋದು ಅದೆಲ್ಲ ಮಾಡ್ತಾಯಿದ್ರು ಜೋಳನ. ಹಾಗಾಗಿ ನಮಗೂ ಈ ಥರ ಎಲ್ಲ ಇಷ್ಟ ಇದು. ಇದಕ್ಕೆ ನೋಡಿ ಖಾರ ಹಾಕ್ಬಿಟ್ಟು ಕೊಡ್ತಾರೆ. ಅದು ಒಂದು ಸ್ವಲ್ಪ ಖಾರ ನೀವು ಹೇಳ್ಬಿಟ್ಟು ಕಮ್ಮಿ ಹಾಕ್ಸ್ಕೊಬೇಕು, ಅವ್ರು ಜಾಸ್ತಿ ಹಾಕ್ಬಿಟ್ರಂತೂ ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ಮೀಡಿಯಮ್ ಖಾರ ಹಾಕ್ಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಕೂಡ ಬೇಯಿಸಬೇಕು, ಬೇಯಿಸಿಲ್ಲ ಅಂದರೂ ಕೂಡ ಮೇಲೆ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಹಾಗಾಗಿ ನನಗೆ ನಮ್ಮ ಮಗಳು, ದೊಡ್ಡ ಮಗಳು ಮೇಘನ್ಗೆ ಇಷ್ಟ, ಇವರಿಬ್ಬರು ತಿನ್ನೋದಿಲ್ಲ. ಒಂದೊಂದರಲ್ಲಿ ಒಂದೊಂದು ಥರ ಮಕ್ಕಳು. ನನಗಿಷ್ಟ ಆಗಿದ್ದು ಒಂದೊಂದು ಸರಿ ನನ್ನ ಚಿಕ್ಕ ಮಗಳಿಗೆ ಇಷ್ಟ ಆಗುತ್ತೆ, ಒಂದೊಂದು ಸರಿ ಅವಳಿಗೆ ಇಷ್ಟ ಆಗಲ್ಲ ಈ ಥರ. ಹಾಗೆ ಇದು ನಾನು ಏನಕ್ಕಪ್ಪ ವೀಡಿಯೋ ಮಾಡಿದೆ ಅಂದರೆ, ಹಾಗೆ ಬರ್ತಾ ನಾವು ಅಲ್ಲಿ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಬಂದ್ವಿ ಆಯಿತಾ. ಸೋಪಿನ ಪುಡಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ವಾಷಿಂಗ್ ಮಿಷಿನ್ಗೆ. ಹಾಗಾಗಿ ಇಲ್ಲಿ ನೋಡಿ ಇಪ್ಪತ್ತು ನಿಮಿಷಕ್ಕೆ ನೂರೈವತ್ತು ರೂಪಾಯಿ ಅಂತೆ ಅದರಲ್ಲಿ ಆಟ ಆಡೋದಕ್ಕೆ. ನೋಡಿ ಹೆಂಗೆ ಸಂಪಾದನೆ ಮಾಡ್ತಾರೆ ಅಂತ. ನಾವುಗಳು ಹೋದ್ವಾ ಒಂದು ಕೆಲ್ಸಕ್ಕೆ ಹೋದ್ವಾ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ತಂದ್ವಾ ಅಂತೀವಿ. ಬೆಂಗಳೂರು ಅಂತಂದರೆ ದುಡಿಮೆಗೇ ಫೇಮಸ್ ಅಂತ ನಾನು ಹೇಳ್ತೀನಿ. ದುಡಿಯೋರಿಗೆ ಬೆಂಗಳೂರು ಒಳ್ಳೆ ಊರು. ಹೆಂಗಾದ್ರೂ ಒಂದು ಮೈಂಡು ತಲೆ ಚೆನ್ನಾಗಿದ್ದರೆ ನೋಡಿ, ಇದು ಇಪ್ಪತ್ತು ನಿಮಿಷಕ್ಕೆ ನೂರೈವತ್ತು ರೂಪಾಯಿ ಅಂತೆ. ಎಷ್ಟು ನಾವು ಎಂಟು ಅವರ್ಗೆ ನನಗೆ ಒಂದು ಐನೂರು ರೂಪಾಯಿ ಕೊಡೋಕ್ಕೂ ಕೆಲಸದಲ್ಲಿ ಯೋಚನೆ ಮಾಡ್ತಾರೆ. ಹಾಗೆ ನಮಗೆ ಸ್ಯಾಲ್ರಿ ಜಾಸ್ತಿಯಾಗಿ ಒಂದು ಮೂರು ತಿಂಗಳು ಆಗಬೇಕಿತ್ತು, ಇನ್ನೂ ಸ್ಯಾಲ್ರಿನೂ ಕೂಡ ಜಾಸ್ತಿ ಮಾಡಿಲ್ಲ, ಮಾಡೋದಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನೋಡಿ ಯಾವ್ಯಾವ ಥರ ಬೆಂಗಳೂರಲ್ಲಿ ದುಡಿಮೆನ ಮಾಡ್ತಾರೆ ಅಂತ. ನೀವು ಯಾವ್ದಾದ್ರು ಟ್ರೈ ಮಾಡಿ.